ಶಿವಾನಂದ ಮಹಾವಿದ್ಯಾಲಯದಲ್ಲಿ ರವಿವಾರ ಬೃಹತ್ ಉದ್ಯೋಗ ಮೇಳ, ಉದ್ಯೋಗಾಕಾಂಕ್ಷಿಗಳು ಲಾಭ ಪಡೆದುಕೊಳ್ಳಿ: ಸಂತೋಷ್ ನಾವಲಗಿ. ಬೆಳಗಾವಿಯ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಇನ್ನುಳಿದ ಇಲಾಖೆಗಳು, ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ರವಿವಾರ ದಿನಾಂಕ ಇಪ್ಪತ್ಮೂರರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದ್ದು, ಉದ್ಯೋಗಾಕಾಂಕ್ಷಿಗಳು ಇದರ ಲಾಭ ಪಡೆದುಕೊಳ್ಳಬೇಕೆಂದು ಬೆಳಗಾವಿ ಉದ್ಯೋಗ ವಿನಿಮಯ ಕಚೇರಿಯ ಜಿಲ್ಲಾ ಸಂಯೋಜಕ ಸಂತೋಷ್ ನಾವಲಗಿ ತಿಳಿಸಿದ್ದಾರೆ.
ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ.
ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು.
ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಸ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು.
ಅವರು ಗುರುವಾರ ದಿನಾಂಕ ಇಪ್ಪತ್ತರಂದು ಪಟ್ಟಣದ ಶಿವಾನಂದ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಈ ಉದ್ಯೋಗ ಮೇಳವನ್ನು ಬೆಳಗಾವಿಯ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಆಯುಕ್ತಾಲಯ, ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ಶ್ರೀ ಮಲ್ಲಿಕಾರ್ಜುನ ವಿದ್ಯಾಪೀಠ ಮತ್ತು ಕಾಗವಾಡದ ಶಿವಾನಂದ ಮಹಾವಿದ್ಯಾಲಯ ಇವರ ಸಹಯೋಗದಿಂದ ಆಯೋಜಿಸಲಾಗಿದ್ದು, ಉದ್ಯೋಗ ಮೇಳಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಬೆಳಗಾವಿ ಹಾಗೂ ಶಿವಾನಂದ ಮಹಾವಿದ್ಯಾಲಯ ಆ, ಕಾಗವಾಡ ಇವರ ಸಂಯುಕ್ತಾಶ್ರಯದಲ್ಲಿ ಆ, ಇದೇ ತಿಂಗಳು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದು, ಆ, ಇದರಲ್ಲಿ ಆ, ನಿರುದ್ಯೋಗಿ ಯುವಕ ಯುವತಿಯರು ಈ ಒಂದು ಈ ಒಂದು ಆ, ಉದ್ಯೋಗ ಮೇಳದ ಆ, ಲಾಭವನ್ನು ಪಡೆಯಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ.
ಜರ ಆವಾಜ್ ಮಾಡ್ರಿ.
ಆ, ಇದಕ್ಕೆ ಬೇಕಾಗಿರುವಂಥ ಆ, ಒಂದಿಷ್ಟು ವಿದ್ಯಾರ್ಹತೆ ಏನಪ್ಪ ಅಂತಂದರೆ, ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು S S L C, P U C, I T I, any graduate, ಅದಾದ ಮೇಲೆ B E candidates, M B A, M Com, P G candidates ಇದರಲ್ಲಿ ಭಾಗವಹಿಸಬಹುದಾಗಿದೆ. ಇದರಲ್ಲಿ ಭಾಗವಹಿಸುವಂಥ ಕಂಪ್ನಿಗಳು ಯಾವು ಅಂತಂದರೆ, ಶಾಂತಿ ಫೋಮ್ಯಾಕ್ ಅಂತ ಹೇಳಿ I T I diploma ಅಂತ ಆಗಿರುವಂಥ ಕ್ಯಾಂಡಿಡೇಟ್ಸ್ಗಳನ್ನು ಹೈರ್ ಮಾಡ್ತಾರೆ. ಅದರೊಂದಿಗೆ ಏಕಸ್ ಅಂತ ಹೇಳಿ ನಮ್ಮ ಹತ್ತರ್ಗಿ ಪ್ಲಾಂಟ್ ಇದೆ. ಸೊ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಕ್ರಿಯೇಟರ್ಸ್ ಗ್ರೂಪ್ ಆಫ್ ಕಂಪ್ನೀಸ್ ಅಂತ ಹೇಳಿ ಆ, ಉದ್ಯಮ ಬಾಗ್ ಬೆಳಗಾವಿ ಇವರು ಕೂಡ ಭಾಗವಹಿಸ್ತಾರೆ. ಇದನ್ ಇದರಂತೆ ಆ, ಮೂವತ್ತಕ್ಕಿಂತ ಹೆಚ್ಚು ಕಂಪ್ನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿದ್ದು, ಆ, ನಿರುದ್ಯೋಗ ಯುವಕ ಯುವತಿ ಆ, ಯರು ಇದನ್ನು ಈ ಒಂದು ಉದ್ಯೋಗ ಮೇಳದ ಲಾಭವನ್ನು ಪಡೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಸುಮಾರು ಎಷ್ಟು ಕಂಪನಿ ಭಾಗವಹಿಸ್ತಾರೆ?
ಸರ್, ಮೂವತ್ತಕ್ಕಿಂತ ಜಾಸ್ತಿ ಕಂಪನಿಗಳು.
Yes.
ಇಪ್ಪತ್ತ್ಮೂರನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಶಿವಾನಂದ ಮಹಾವಿದ್ಯಾಲಯ ಕಾಗವಾಡ ಈ ಉದ್ಯೋಗ ಮೇಳ ನಡೆಯಲಿದ್ದು, Timing ಬೆಳಗ್ಗೆ ಒಂಬತ್ತುವರೆಯಿಂದ ಆ, ಸಾಯಂಕಾಲ ನಾಲ್ಕು ಗಂಟೆವರೆಗೆ ಉದ್ಯೋಗ ಮೇಳ ಇರುತ್ತೆ.
Timing, timing, timing.
ಶ್ರೀ ಮಲ್ಲಿಕಾರ್ಜುನ ವಿದ್ಯಾಪೀಠದ ಅಧ್ಯಕ್ಷ ಗುರುಗೌಡ ಪಾಟೀಲ್ ಮಾತನಾಡಿ, ಗಡಿಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ಉದ್ಯೋಗ ಮೇಳವನ್ನು ಆಯೋಜಿಸುವ ಮೂಲಕ ಗಡಿಭಾಗದ ನಿರುದ್ಯೋಗಿಗಳಿಗೆ ಅನುಕೂಲ ಕಲ್ಪಿಸಲಾಗಿದೆ. ಈ ಉದ್ಯೋಗ ಮೇಳದಲ್ಲಿ ಏಕಸ್ ನವಭಾರತ ಅಗ್ರೋ ಇಂಡಸ್ಟ್ರೀಸ್, ಮೆಡ್ ಪ್ಲಸ್, ಪೇಟಿಎಂ ನಂತರ ಅನೇಕ ಹೆಸರಾಂತ ಕಂಪನಿಗಳು ಪಾಲ್ಗೊಳ್ಳಲಿವೆ. ಎಸ್ಎಸ್ಎಲ್ಸಿಯಿಂದ ಪದವಿವರೆಗೆ ಓದಿರುವ ಮತ್ತು I T I, diploma, B E, M B A, M Com, M A ಪದವೀಧರರು ಈ ಮೇಳದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಈ ಗಡಿ ಭಾಗದಲ್ಲಿ ನಿರುದ್ಯೋಗಿ ಯುವಕ ಯುವತಿಯರಿಗೆ ಒಂದು ಉದ್ಯೋಗ ನೀಡಬೇಕಂತ ಹೇಳಿದ ತಕ್ಷಣ ನಾವು ಶಿವಾನಂದ ಕಾಲೇಜಲ್ಲಿ ಇಲ್ಲಿ ರವಿವಾರ ಇಪ್ಪತ್ತ್ಮೂರನೇ ತಾರೀಕಿಗೆ ಒಂದು ಉದ್ಯೋಗ ಮೇಳನ ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಗ್ರಾಮೀಣ ಭಾಗದಲ್ಲಿ, ಈ ಗಡಿ ಭಾಗದಲ್ಲಿ ಇಂಥ ಉದ್ಯೋಗ ಮೇಳಗಳು ಯಾವುವೂ ಆಗಿಲ್ಲ. ಅದಕ್ಕೆ ನಮ್ಮ ಉದ್ಯೋಗ ವಿನಿಮಯ ಕಚೇರಿ ನಮ್ಮ ಸಂತೋಷ್ ಸರು, ಆಮೇಲೆ ನಮ್ಮ ಬೆಳಗಾವಿ ಕೌಶಲ್ಯಾಭಿವೃದ್ಧಿ ಇಲಾಖೆ ಡಿ ಎಸ್ ಪಿ ಅವರು ಎಲ್ಲರೂ ಕೂಡ್ಕೊಂಡು ಚರ್ಚೆ ಮಾಡಿ ನಾವು ಈ ಗಡಿ ಭಾಗದಲ್ಲಿ ಉದ್ಯೋಗಗಳನ್ನು ನಾವು ಮಾಡಬೇಕು. ಇಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಜನ ಶಿಕ್ಷಣ ಕಲಿತು ಯಾವ ರೀತಿಯ ಉದ್ಯೋಗ ಅಪ್ರೋಚ್ ಆಗಬೇಕು ಅನ್ನೋದು ವಿದ್ಯಾರ್ಥಿಗಳು ಗೊತ್ತಿಲ್ಲ, ಮಾಹಿತಿ ಇಲ್ಲ. ಕಲ್ತ್ ಕಲ್ತ್ ಕಲ್ತದ್ದು ಹಳ್ಳ್ಯಾಗ ಏನು ಮಾಡತ್ತಾರ, ಶೇತಿ ಮಾಡ್ಕೊತ ಕುಂತಾರೆ ಉದ್ಯೋಗಗಳು. ಮತ್ತು ಇಲ್ಲಿ ನಮ್ಮಲ್ಲಿ ರೈತರ ಪರಿಸ್ಥಿತಿ ಗೊತ್ತದ. ಇಲ್ಲಿ ಒಮ್ಮೆ ಮಳೆ ಬಂತು ಅಂದ್ರೆ ಹೊಲಗಳು ಬೆಳೆ ಎಲ್ಲ ನುಕ್ಸಾನ ಆಗ್ತೈತಿ, ಒಮ್ಮೆ ಮಳೆ ಬರಲಿಲ್ಲ ಅಂದ್ರೆ ಬರಗಾಲ ಪರಿಸ್ಥಿತಿ ಬರ್ತೈತಿ. ಹೀಗಾಗಿ ಕುಟುಂಬಗಳನ್ನು ನಿರ್ವಹಣೆ ಮಾಡೋದು ಭಾಳಷ್ಟು ಕಷ್ಟ ಐತಿ ಗಡಿ ಭಾಗದಲ್ಲಿ. ಅದಕ್ಕೆ ಇಂಥ ಉದ್ಯೋಗ ಮೇಳ ಮಾಡಿರೋದ್ರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ, ಕಲ್ತಂಥ ವಿದ್ಯಾರ್ಥಿಗಳಿಗೆ ಈ ಉದ್ಯೋಗ ಮೇಳದಿಂದ ಉದ್ಯೋಗ ಸಿಗಲಿಕ್ಕೆ ಸಾಕಷ್ಟು ಪ್ರಯೋಜನ ಇರೋದ್ರಿಂದ ನಮ್ಮ ಈ ಗಡಿ ಭಾಗದಲ್ಲಿ ನಾವು ಈ ಒಂದು ಉದ್ಯೋಗ ಮೇಳನ ನಾವು ಇಲ್ಲಿ ರವಿವಾರ ದಿವಸ ಇಟ್ಕೊಂಡಿದ್ದೀವಿ.
ಬಸ್ ಬಸ್ ತರ್ ತರ್ ತರ್.
ಅದಕ್ಕೆ ಗಡಿ ಭಾಗ ಮತ್ತು ಈ ಗಡಿ ಭಾಗದಲ್ಲಿ ಎಷ್ಟೋ ಜನ ಶಿಕ್ಷಣ ಕಲಿತ ವಿದ್ಯಾರ್ಥಿಗಳು ಮನೆಯೊಳಗೆ ಕುಂತ್ಕೊಂಡಾರ. ಗಡಿ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ಐತಿ. ಸರ್ಕಾರ ಯಾವ ರೀತಿಯಲ್ಲಿ ಈ ಭಾಗದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ತೆಗೆದು ಉದ್ಯೋಗ ಕೊಡುವಂಥ ಅವಕಾಶಗಳನ್ನು ಯಾವ ಸರ್ಕಾರನೂ ಮಾಡಿಲ್ಲ. ಕೌಶಲ್ಯಾಭಿವೃದ್ಧಿ ಇಲಾಖೆಯವ್ರು ಏನು ಮಾಡಿದ್ರು, ತರಬೇತಿ ಕೊಟ್ಟರು, ಆದ್ರೆ ಉದ್ಯೋಗ ಕೊಡುವಂಥ ಅವಕಾಶಗಳು ಇಲ್ಲಿವರೆಗೆ ಮಾಡಿಲ್ಲ. ಈ ಭಾಗದಲ್ಲಿ ಯಾವ ಇಂಥ ಸರ್ಕಾರಗಳು ಬಹಳಷ್ಟು ಕಡೆ ಗಡಿ ಭಾಗದಲ್ಲಿ ಈ ಸಮಸ್ಯೆಗೆ ಒಂದು ಪರಿಹಾರ ಹುಡುಕಾಡಬೇಕಾಗೈತಿ. ಸಾಕಷ್ಟು ಶಾಲಾ ಕಾಲೇಜುಗಳಿದಾವೆ ಇಲ್ಲಿ, ಕಲ್ತ್ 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 ಇಲ್ಲೇ ಕೂತ ಹುಡುಗರು. ಸಾಕಷ್ಟು ಬರಗಾಲ ಪರಿಸ್ಥಿತಿ ಇದಾವೆ ಗಡಿ ಭಾಗಗಳಲ್ಲಿ.
ನಿರಾಶ್ರಿತರ ಕುಟುಂಬಗಳಿಗೆ ಒಂದು ಒಳ್ಳೆಯ ಒಂದು ಆ, ಅವಲಂಬಿತ ಕುಟುಂಬಗಳು, ದೊಡ್ಡ ದೊಡ್ಡ ಕುಟುಂಬಗಳಿಗೆ ಒಬ್ಬೊಬ್ಬರ ನೌಕರಿ ಸಿಕ್ಕರನು ಆ ಕುಟುಂಬಗಳ ಒಂದು ಅವಕಾಶ ಸಿಕ್ಕಂಗೆ ಆಗ್ತೈತಿ. ಅದಕ್ಕೆ ಸರ್ಕಾರ ಆ, ಎಚ್ಚೆತ್ಕೋಬೇಕು. ಗಡಿ ಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ, ಕಲ್ತಂಥ ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಕೊಡುವಂಥ ಅವಕಾಶನ ಮಾಡಬೇಕು. ಈಗ ನಮ್ಮಂಥ ಸಾಮಾಜಿಕ ಕಾರ್ಯಕರ್ತರು, ಎನ್ ಜಿ ಒಗಳು ಆ ಕಾರ್ಯ ನಾವು ಮಾಡ್ತಾ ಇದ್ದೇವೆ. ಬಟ್ ಸರ್ಕಾರ ಯಾವ ರೀತಿಯಲ್ಲಿ ಮಾಡ್ತಾ ಇಲ್ಲ. ಸರ್ಕಾರ ಬರೀ ಪುಕ್ಕಟೆ ಕೊಡತೈತಿ, ರೊಕ್ಕ ಕೊಡತ್ತೇವು, ಅಕ್ಕಿ ಕೊಡತ್ತೇವು ಅನ್ನೋದು. ಇದರಿಂದ ಏನೂ ಉಪಯೋಗ ಇಲ್ಲ, ಇದನ್ನ ಏನೂ ಪ್ರಯೋಜನ ಇಲ್ಲ. ಉದ್ಯೋಗ ಕೊಡ್ರಿ. ನೀವು ಎರಡು ಸಾವಿರ ರೂಪಾಯಿ ಏನು ಪುಕ್ಕಟ್ ಕೊಡತ್ತಿರಲ್ಲ, ಆ ಪುಕ್ಕಟ್ ಬಂದ್ ಮಾಡಿ ಆ ಎರಡು ಸಾವಿರ ರೂಪಾಯಿ ಉದ್ಯೋಗ ಕೊಡ್ರಿ, ಶಾಶ್ವತ ಉದ್ಯೋಗ ಕೊಡ್ರಿ ಅವ್ರಿಗೆ. ಮತ್ತೆ ಪುಕ್ಕಟ್ ಅಕ್ಕಿ ಕೊಟ್ಟರೆ ಏನು ನೀವು ಇದನ್ನ ಮತ್ತೆ ನಿರುದ್ಯೋಗ ಹೆಚ್ಚಾಗತ್ತೆ. ನೀವು ಪುಕ್ಕಟ್ ಏನು ಕೊಡತ್ತಿರಲ್ಲ, ಇದರಿಂದ ಮತ್ತೆ ಅವ್ರು ದುಡಿಯೋದು, ಅವ್ರ ದುಡಿಯೋ ದುಡಿ ದುಡಿಯೋದ ಬೇಡ ಆಗಿತ್ತು ಅವ್ರಿಗೆ. ದುಡಿತಾ ಇಲ್ಲ, ಲೇಬರ್ ಪ್ರಾಬ್ಲಮ್ ಭಾಳ ಆಗೈತಿ ಅವ್ರಿಗೆ. ಏನು ಅಕ್ಕಿ ಪುಕ್ಕಟ್ ಕೊಡತ್ತೀರಿ ನೀವು, ಎರಡು ಸಾವಿರ ರೂಪಾಯಿ ಕೊಡತ್ತೀರಿ, ಇದರಿಂದ ಯಾವುದೂ ಉಪಯೋಗ.
ಪ್ರಾಚಾರ್ಯ ಡಾಕ್ಟರ್ ಎಸ್ ಎ ಕರ್ಕಿ ಮಾತನಾಡಿ, ಶಿವಾನಂದ ಮಹಾವಿದ್ಯಾಲಯದಲ್ಲಿ ಬಿಎ ಮತ್ತು ಬಿಕಾಂವರೆಗೆ ಓದಿರುವ ಅನೇಕ ಯುವಕರು ಅಲ್ಲದೆ ತಾಲೂಕಿನ ಬೇರೆ ಬೇರೆ ಮಹಾವಿದ್ಯಾಲಯಗಳಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಆಯುಕ್ತಾಲಯ ಮತ್ತು ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಕಚೇರಿ ಬೆಳಗಾವಿ, ಶ್ರೀ ಮಲ್ಲಿಕಾರ್ಜುನ ವಿದ್ಯಾಪೀಠ ಬೆಳಗಾವಿ ಮತ್ತು ಶಿವಾನಂದ ಮಹಾವಿದ್ಯಾಲಯ ಕಾಗವಾಡ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಬರುವ ರವಿವಾರ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಶಿವಾನಂದ ಮಹಾವಿದ್ಯಾಲಯದಲ್ಲಿ ಆ, ನಿರುದ್ಯೋಗಿ ಆ, ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉದ್ಯೋಗ ಮೇಳದಲ್ಲಿ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು diploma, I T I, B A, B Com, B S C, M Com, M B A, B E, ಯಾವುದೇ ವಿದ್ಯಾರ್ಥಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗ ಮೇಳಕ್ಕೆ ಆಗಮಿಸಿ ಇದರ ಸಂಪೂರ್ಣ ಲಾಭವನ್ನು ಪಡ್ಕೊಂಡು ತಾವು ಉದ್ಯೋಗವನ್ನು ಹೊಂದಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಈ ಪತ್ರಿಕಾಗೋಷ್ಠಿಯಲ್ಲಿ Gurugowda Patil, B A Patil, J K Patil, doctor A M Jakkannavar, Ashok Patil ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.